ಮತ್ತೆ ಈಗೇನು ಇದು ಎರಡನೇ ಬೇಸನ್ ಇದು.
ಜನಕ್ಕೆ ರೈಸ್ ಮಾಡಿದ್ದಾರೆ. ಫಸ್ಟ್ ಈಗ ತಗೊಂಡೋಗ್ತಾರೆ ನೋಡಿ, ಎಷ್ಟು ರೈಸ್ ಎಷ್ಟು ಚೆನ್ನಾಗಿ ಜಾಸ್ತಿ ಬಿದ್ದಿದೆ ಅಂತ.
ಹಾ ನೋಡಿ, ಇದು ಒಂದು ಮೂರುವರೆ ಕ್ವಿಂಟಲ್ ಈಗ ಬೂಂದಿ ಎಲ್ಲ ಒಂದು. ಹಾ ಸೊ
ಆ ನೋಡಿ ಫ್ರೆಂಡ್ಸ್, ಇದು ಮತ್ತೆ ಈಗ ಏನೋ ಒಂದು ಎರಡು ಕ್ವಿಂಟಲ್ ರೈಸ್ಗೆ ರೆಡಿ ಮಾಡ್ತಾ ಇರುವಂತದ್ದು ನೋಡಿ. ಆ ಏನೋ ಒಂದು ಈಗ ದೊಡ್ಡ ಕೊಬ್ಬರಿಕೆಯಲ್ಲಿ ಇದು ರೆಡಿ ಮಾಡ್ತಾ ಇರುವಂತದ್ದು ರೈಸ್ಗೆ. ಫಸ್ಟ್ ಇವರು ಈಗ ಬಿಸಿನೀರ್ನ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನೋಡಿ, ಈಗ ಎಲ್ಲವನ್ನು ಕೂಡ ಇವರು ಸೌದೆ ಒಲೆಯಲ್ಲಿ ಮಾಡ್ತಾ ಇರುವಂತದ್ದು ಇದು ನೋಡಿ. ಸೊ ಹಾ ನೋಡಿ ಫ್ರೆಂಡ್ಸ್, ಇದು ಏನೀಗ ಎರಡು ಕ್ವಿಂಟಲ್ ರೈಸ್ ಹಾಕ್ತಾ ಇರುವಂತದ್ದು ಇದು. ಸೊ ನೋಡಿ, ಯಾವ ತರ ಒಂದು ಎಲ್ಲ ಒಂದು ಆ ಒಗ್ಗೂಡಿ ತಕೊಂಡ್ ಹೋಗ್ತಾ ಇರುವಂತದ್ದು ಇದು ನೋಡಿ. ಯಾವ ತರ ಒಂದು ಎಲ್ಲ ಒಂದು ಮೂಟೆ ತಗೋಗ್ತಾ ಇರುವಂತದ್ದು ಇದು. ಆ ನೋಡಿ, ಏನೋ ಒಂದು ಕೊಬ್ಬರಿಕೆ ಸುತ್ತಲೂ ಈಗ ಎಲ್ಲಾ ಜನಗಳು ಸೇರಿ ಒಂದು ರೈಸ್ ನ ಹಾಕ್ತಾ ಇರುವಂತದ್ದು ನೋಡಿ, ಯಾವ ತರ ಹಾಕ್ತಾ ಇದಾರೆ ಅಂತ. ಹಾ ನೋಡಿ, ಆ ಯಾವ ತರ ಒಂದು ರೈಸ್ ಈಗ ಹಾಕ್ತಾ ಇದಾರೆ ಅಂತ. ಹಾ ನೋಡಿ ಫ್ರೆಂಡ್ಸ್, ಇದು ಆ ಎರಡು ಕ್ವಿಂಟಲ್ ರೈಸ್ ಈಗ ಹಾಕಿದ್ದಾರೆ.
ಇದಾದ ನಂತರ ರೈಸ್ ಎಲ್ಲ ಬಂದಿದೆ ನೋಡಿ, ಈಗ ಬಸಿತಾ ಇರುವಂಥದ್ದು. ಸೊ ಸುತ್ತಲೂ ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ಬೇಸನ್ಗಳನ್ನ ಇಟ್ಟು ಈ ಥರ ಒಂದು ತೂಗ್ತಾ ಇರುವಂಥದ್ದು. ಏನೋ ಒಂದು ರೈಸ್ ಒಂದು ಸ್ವಲ್ಪ ಅಕ್ಕಿ ಇದ್ದಾಗಲೇ ನೀಟಾಗಿ ಈ ಥರ ಬಸಿದು ಇವರು ನೀಟಾಗಿ ರೈಸ್ ಮಾಡ್ತಾ ಇರುವಂಥದ್ದು. ಸೊ ನೋಡಿ, ಇವರು ರೈಸ್ಗೆ ಯಾವುದೇ ಒಂದು ದಪ್ಪ ಅಕ್ಕಿನ ಬಳಸಿಲ್ಲ. ಈ ಬಳಸಿರುವಂಥದ್ದು ಬುಲೆಟ್ ರೈಸ್ನ ಅಕ್ಕಿನ ಬಳಸಿ ಇವರು ರೈಸ್ನ ಮಾಡಿರುವಂಥದ್ದು ಇದು. ಸೊ ನೋಡ್ಬೋದು ನೀವು ಯಾವ ಥರ ಒಂದು ರೈಸ್ ಆಗಿದೆ ಅಂತ.
ಆ ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಈಗ ಏನೋ ಒಂದು ಆರ್ ಸಾವಿರ ಜನಕ್ಕೆ ರೈಸ್ ಮಾಡಿದ್ದಾರೆ. ಫಸ್ಟ್ ಈಗ ತಗೊಂಡ್ ಹೋಗ್ತಾ ಇರುವಂತದ್ದು ಇದು. ಆ ನೋಡಿ, ಈಗ ಯಾವ ತರ ತಗೊಂಡ್ ಹೋಗ್ತಾ ಇದಾರೆ ಅಂತ ಇದು. ನೋಡಿ, ಇದು ಒಂದು ಲೈನ್ ಆಗಿ ತಕೊಂಡ್ ಹೋಗ್ತಾ ಇರುವಂತದ್ದು ಇದು. ಏನೊಂದು ಆರ್ ಸಾವಿರ ಜನಕ್ಕೆ ಮಾಡ್ತಾ ಇರೋದ್ರಿಂದ ಇದು ಆ, ತುಂಬಾ ಜಾಸ್ತಿನೇ ಮಾಡಿದ್ದಾರೆ. ಸೊ ಹಾಗಾಗಿ ಜಾಸ್ತಿ ತಗೊಂಡ್ ಹೋಗ್ತಾ ಇರುವಂತದ್ದು ಇದು. ಆ ಸೊ ನೋಡಿ, ಎಷ್ಟು ರೈಸ್ ಎಷ್ಟು ಚೆನ್ನಾಗಿ ಜಾಸ್ತಿ ಬಿದ್ದಿದೆ ಅಂತ. ಸೊ ನೋಡಿ, ಈಗ ಹಾಕ್ತಾ ಇರುವಂತದ್ದು. ಆ ನೋಡಿ, ಈಗ ರೈಸ್ ಕೆಳಗಡೆ ಹಾಕ್ತಾ ಇರುವಂತದ್ದು ಇದು.
ಎರಡನೇ ಆಷಾಢ ಪ್ರಯುಕ್ತ ಎರಡು ಕ್ವಿಂಟಾಲ್ ತಗಣಿಕಾಳು ಗೊಜ್ಜು, ನಾಲ್ಕು ಅಂಡೆ ಸಾಂಬಾರು, ಏಳುವರೆ ಕ್ವಿಂಟಾಲು ಅಕ್ಕಿ.
ಹಾ ಹೇಳಿ. ಓಕೆ. ಹಾ ಓಕೆ. ಇದು ಎರಡು ಕ್ವಿಂಟಾಲು ಕಾಳು ಗೊಜ್ಜು ಮಾಡಿ ಎಷ್ಟು ಸಾವಿರ ಜನಕ್ಕೆ ಮಾಡ್ತಾರೆ?
ಏಳು ಸಾವಿರ ಜನಕ್ಕೆ ಅಡುಗೆ ಮಾಡ್ಸಿದ್ವಿ ಸಾಯಂಕಾಲ ಗಂಟೆಗೆ.
ಏಳು ಸಾವಿರ ಜನಕ್ಕೆ ಅಡಿಗೆ ಮಾಡ್ತಾರೆ. ಓಕೆ
ಸಾಂಬಾರು ಈಗ ನಾಲ್ಕು ಅಂಡೆ ಸಾಂಬಾರು ಎಂಟು ಸಾವಿರ ಜನಕ್ಕೆ, ಒಂದು ಕ್ವಿಂಟಾಲ್ ತರಕಾರಿ, ಐವತ್ತು ಕೆಜಿ ಬೀನ್ಸು, ನೂರು ಕೆಜಿ ಆಲೂಗಡ್ಡೆ, ನೂರು ಕೆಜಿ ಬದನೆಕಾಯಿ, ಎರಡು ನಾಲ್ಕು ಮೂಟೆ ಸ ಬೇಳೆ,
ಓಕೆ. ನಾಲ್ಕು ಗಂಟೆ ಸಾಂಬಾರು ಎಂಟು ಸಾವಿರ ಜನಕ್ಕೆ ಮಾಡಿರುವಂಥದ್ದು. ಹಾ ಹಾ ಓಕೆ ಓಕೆ. ಹಾ ಓಕೆ. ನಾಲ್ಕು ಮೂಟೆ ಬೇಳೆ ಹಾಕಿ ಮಾಡಿರುವಂಥದ್ದು.
ಬೇಳೆನೆ ನಾಲ್ಕು ಮೂಟೆ,
ಓಕೆ. ಇದು ಬಂದು ನಾಲ್ಕು ಬೇಸನಲ್ಲಿ ಮಾಡಿರುವಂಥದ್ದು ಎಂಟು ಸಾವಿರ ಜನಕ್ಕೆ.
ನಾಲ್ಕು ಬೇಸನಲ್ಲಿ ಮಾಡಿರೋದು ಎಂಟು ಸಾವಿರ ಜನಕ್ಕೆ.
ನೋಡಿ ಫ್ರೆಂಡ್ಸ್, ಇದು ನಾಲ್ಕು ಬೇಸನಲ್ಲಿ ಮಾಡಿರುವಂತದ್ದು. ಇದು ಸಾಂಬಾರು ನೀವೇನ್ ನೋಡ್ತಾ ಇದ್ದೀರಾ, ಇದು ತರಕಾರಿ ಸಾಂಬಾರು ಮಾಡಿರುವಂತದ್ದು. ಇದು ಎಂಟು ಸಾವಿರ ಜನಕ್ಕೆ ಮಾಡಿದ್ದಾರೆ. ಸೊ ನೋಡಿ, ಇದು ದೊಡ್ಡ ಬೇಸನ್ಗಳಲ್ಲಿ ನಾಲ್ಕು ಬೇಸನಲ್ಲಿ ಮಾಡಿರುವಂತದ್ದು ಇದು. ಸೊ ನೀವೇನ್ ನೋಡ್ತಾ ಇದ್ದೀರಾ ನೋಡಿ, ಇದು ಒಂದು ಬೇಸನ್ನು, ಮತ್ತೆ ಈಗೇನು ಇದು ಎರಡನೇ ಬೇಸನ್ ಇದು. ಸೊ ನೋಡಿ, ಸೊ ಏನು ಎಂಟು ಸಾವಿರ ಜನಕ್ಕೆ ಒಂದೇ ಕಡೆ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಇದು ನಾಲ್ಕು ಬೇಸನಲ್ಲಿ ಮಾಡಿರುವಂತದ್ದು ಇದು. ಇದು ನೋಡಿ, ಇದು ಒಂದು ಮೂರನೇ ಬೇಸನ್ನು.
ಇವು
ಹಾಗೇನೆ ಇದು ಬಂದು ನಾಲ್ಕನೇ ಬೇಸನಲ್ಲಿ ಮಾಡಿರುವಂತದ್ದು. ನೋಡಿ ಫ್ರೆಂಡ್ಸ್, ಇದು ಇದು ಬಂದು ಇವರು ಎರಡು ಬೇಸನಲ್ಲಿ ಎಂಟು ಸಾವಿರ ಜನಕ್ಕೆ ಪಾಯಸ ಮಾಡಿರುವಂತದ್ದು ಇದು. ಸೊ ನೋಡಿ, ಇದು ಎಲ್ಲ ಪಾಯಸ ಎಲ್ಲ ಈಗ ರೆಡಿ ಆಗಿದೆ. ಸೊ ಬನ್ನಿ, ಈಗ ಯಾವ ತರ ಮಾಡಿದ್ದಾರೆ ಅನ್ಬಿಟ್ಟು ಅವ್ರನ್ನ ಕೇಳೋಣ. ಸರ್ ಹೇಳಿ ಸರ್ ಇದು.
ನೂರ ಇಪ್ಪತ್ತೈದು ಕೆಜಿ ಬೆಲ್ಲ, ನೂರು ಲೀಟರ್ ಹಾಲು, ಗೋಡಂಬಿ ದ್ರಾಕ್ಷಿ, ತುಪ್ಪ, ನಂದಿನಿ ತುಪ್ಪ,
ಹಾ ಓಕೆ. ಹಾ ಓಕೆ ಓಕೆ. ಗೋಡಂಬಿ ದ್ರಾಕ್ಷಿ ಎಲ್ಲ ಎಷ್ಟು ಹಾಕಿರೋದಂತ ಸರ್?
ಐದೈದು ಕೆಜಿ ಗೋಡಂಬಿ ದ್ರಾಕ್ಷಿ,
ಐದೈದು ಕೆಜಿ ಗೋಡಂಬಿ ದ್ರಾಕ್ಷಿ ಹಾಕಿದಾರೆ. ಓಕೆ. ಇದು ಬಂದು ಎರಡು ಬೇಸನಲ್ಲಿ ಮಾಡಿದ್ದೀರಾ?
ಎರಡು ಬೇಸನಲ್ಲಿ ಹೆಸರುಬೇಳೆ, ಕಡಲೆಬೇಳೆ.
ಹೆಸರು ಬೇಳೆ ಕಡಲೆಬೇಳೆ ಎಲ್ಲ ಹಾಕಿದಾರ. ಓಕೆ. ಇದು ಬಂದು ಒಂದು ಬೇಸನ್ನು. ಸೊ ನೆಕ್ಸ್ಟ್ ಬಂದು ನೋಡಿ, ಇದು ಇದು ಎರಡು ಮನೆ ಎರಡನೇ ಬೇಸನಲ್ಲಿ ಮಾಡಿರುವಂತದ್ದು ಇದು.
ಹಾ
ಸೊ ನೋಡಿ, ಇದು ಇದು ರೆಡಿ ಆಗ್ತಾ ಇದೆ ಈಗ. ಆ ನೋಡಿ ಫ್ರೆಂಡ್ಸ್, ಇದು ಎಂಟು ಸಾವಿರ ಜನಕ್ಕೆ ಇವರು ಒಂದು ಏನು ಬೂಂದಿ ಒಂದು ಊಟನ ಮಾಡ್ತಾ ಇದ್ದಾರೆ. ಸೊ ಈಗ ಇಲ್ಲಿ ಆ ಒಂದು ರೂಮ್ ನಲ್ಲಿ ಈಗ ಬೂಂದಿ ಎಲ್ಲ ರೆಡಿ ಮಾಡಿ ಇಟ್ಟಿರುವಂತದ್ದು ಇದು. ಸೊ ನೋಡಿ, ಇದು ಒಂದು ಮೂರುವರೆ ಕ್ವಿಂಟಲ್ ಈಗ ಬೂಂದಿ ಎಲ್ಲ ಒಂದು ಸಪರೇಟ್ ಆಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇದು ಒಂದೊಂದು ಕವರ್ ಅನ್ನು ಕೂಡ ಒಂದು ನಲ್ವತ್ತು ಕೆಜಿ ಬ್ಯಾಗ್ ಇರುವಂತದ್ದು ಇದು. ಸೊ ನೋಡಿ, ಈಗ ಎಷ್ಟು ಬ್ಯಾಗ್ ಇದೆ ಅಂತ. ಇಲ್ಲಾಂದ್ರೆ ಎಷ್ಟು ಬ್ಯಾಗ್ ಇದೆ ಇದು? ಇಪ್ಪತ್ತೈದು ಬ್ಯಾಗ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಸರ್ ನೋಡಿ, ಬಂದು ಮೂರುವರೆ ಕ್ವಿಂಟಲ್ ಬೂಂದಿ ಇದೆ.
ಹಾ ಹಾ ಹಾ
ಒಂದೊಂದು ಪ್ಯಾಕೆಟ್ ಅಲ್ಲಿ ನಲವತ್ತು ಕೆಜಿ, ಎಂಟು ಸಾವಿರ ಜನಕ್ಕೆ ಮುನ್ನೂರ ಐವತ್ತು ಕೆಜಿ ಬೂಂದಿ ತರಿಸಿ ಇಟ್ಟಿದ್ದೀವಿ ರೂಮ್ ನಲ್ಲಿ.
ಓಕೆ. ಹಾ ಹಾ ಓಕೆ.
ಅದು ಊಟಕ್ಕೆ ಫಸ್ಟೇ ಪ್ರಸಾದವಾಗಿ ಪಾಯಸದಲ್ಲಿ ಬಡಿಸ್ತೀವಿ. ನಾವು ಹಾಲು ಒಂದು ಡೈರಿಲಿ ಹಾಲು ತುಪ್ಪವಾದ ಸ್ವತಂತ್ರವಾಗಿ ಕೊಟ್ಟಿರುವಂತ ಹಾಲು ನೂರೈವತ್ತು ಲೀಟರ್ ಹಾಲು ಕೊಟ್ಟಿದ್ದಾರೆ.
ಹಾ ಓಕೆ. ಹಾ
ಒಂದು ಅಂಡೆಲಿ ಫುಲ್ಲು ಗಟ್ಟಿ ಮೊಸರು ತರ ಮಾಡಿ ನಾವು ಸಭೆಗೆ ಅನ್ನಕ್ಕೆ ಬಡಿಸ್ತಾ ಇದೀವಿ.
ಹಾ ಹಾ
ಇನ್ನು ಹೆಚ್ಚುವರಿ ಮಾಡಬೇಕು ಅಂದ್ರೆ ಇನ್ನು ಎರಡು ಕ್ಯಾನು ಮೊಸರು ಇದೆ, ಅದನ್ನ ಹೆಚ್ಚಿಸ್ಕೊತೀವಿ.
ಓಕೆ. ಹೆಚ್ಚಿಸ್ಕೊತೀರಾ?
ಹಾ.
ಸಾಕೀಗ ಸಾಕೀಗ ಹತ್ತಾಕೀಗ ಆ ಕಡೆ ಹಾಕೀಗ ಆ ಕಡೆ ಎಲ್ಲ.
ಮೆಣಸಿನ್ಕಾಯಿ ಹಿಡ್ಕೊಂಬಿಟ್ಟು ನಿಧಾನ ನೋಡಿ, ನಿಧಾನ ನೋಡಿ. ಹೇಳ್ತಾ ಇದ್ರೆ ಬೇಜಾರಾಯ್ತು ಮಾಡುದು.
ಫ್ರೆಂಡ್ಸ್, ನೀವೇನ್ ನೋಡ್ತಾ ಇದ್ದೀರಾ, ಇದು ಬಂದು ನಗರಿಕೆರೆ ಕೆರೆ. ಸೊ ನೋಡಿ ಎಷ್ಟು ದೊಡ್ಡದಾಗಿರುವಂತದ್ದು ಇದು, ಇಲ್ಲೇ ಪಕ್ಕದಲ್ಲೇ ಇರುವಂತದ್ದು ಇದು ಆ Pattaldamma ದೇವಿ ದೇವಸ್ಥಾನ ಅಂದ್ಬಿಟ್ಟು. ಸೊ ಇದು ಬಂದು ಆ ನಗರಿಕೆರೆ ಮತ್ತೆ ಉಪ್ಪಿನಕೆರೆ ಮತ್ತೆ ಚನ್ನಸಂದ್ರ ಆ ಮೂರು ಗ್ರಾಮಕ್ಕೆ ಸೇರುವಂತ ಒಂದು ದೇವಸ್ಥಾನ. ಆ ನೋಡಿ, ಇದು ನಾವು ಈಗ ಹೋಗ್ತಾ ಇರುವಂತದ್ದು ಇದು Pattaldamma ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇರುವಂತದ್ದು ಇದು. ಸೊ ಫ್ರೆಂಡ್ಸ್, ನೀವೇನ್ ನೋಡ್ತಾ ಇದ್ದೀರಾ, ಇವರು ಬಂದು ಆ ಚನ್ನಸಂದ್ರದ ಮುಖ್ಯಸ್ಥರು. ಸೊ ಇವರು ಆಷಾಢದ ಪ್ರಯುಕ್ತ ಎರಡನೇ ಒಂದು ನಗರಕೆರೆಯ ಒಂದು Pattaldamma ದೇವಿಯ ಒಂದು ಉತ್ಸವವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವರು ಎಂಟು ಸಾವಿರ ಜನಕ್ಕೆ ಒಂದು ಆ ಊಟವನ್ನ ಇಟ್ಕೊಂಡಿರುವಂತದ್ದು, ಪ್ರಸಾದ ವಿನಿಯೋಗವನ್ನ ಇಟ್ಕೊಂಡಿರುವಂತದ್ದು. ಇದು ಯಾವ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ, ಆ ಮತ್ತೆ ಇದು ಯಾವ ತರ ಒಂದು ನಡ್ಕೊಂಡು ಬರ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಅವರಿಂದ ಕೇಳಿ ಹೇಳ್ತೀನಿ. ಆ, ಬನ್ನಿ ಫ್ರೆಂಡ್ಸ್, ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ, ರವಿ ಅಂತ
ಸರ್ ನಿಮ್ಮ ಹೆಸರು ಸರ್? ಸರ್ ಸರ್ ಏನು ಇಲ್ಲಿ ಹಮ್ಮಿಕೊಂಡಿರುವಂತದ್ದು ಸರ್ ಇದು?
ಸರ್. ಇದು ನಾವು ಆಷಾಢ ಮಾಸದಲ್ಲಿ ಈ ಒಂದು ಪಡಲಮ್ಮನ ಒಂದು ಪೂಜೆ ಕೈಂಕರ್ಯಗಳನ್ನ ನೆರವೇರಿಸ್ಕೊಂಡು ಬರ್ತಾ ಇದೀವಿ.
ಹೌದು.
ಇಲ್ಲಿ ನಾ ಮೂರು ನಾಲ್ಕು ಊರವ್ರು ಸೇರಿ ಪ್ರತಿ ವಾರನು ನಾಲ್ಕು ವಾರ ಬರುತ್ತೆ ಆಷಾಢ ಮಾಸದಲ್ಲಿ.
ಓಕೆ
ಆಷಾಢ ಮಾಸ ನಾಲ್ಕು ವಾರ ಶುಕ್ರವಾರಗಳಲ್ಲೂ ಒಂದೊಂದು ವಾರ ಒಬ್ಬೊಬ್ಬರಿಗೆ ಅಂತ ಮಾಡ್ಕೊಳ್ತೀವಿ.
ಓಕೆ ಸರ್.
ಫಸ್ಟ್ ವಾರ ವೈದ್ಯನಾಥಪುರ ವೈದ್ಯನಾಥೇಶ್ವರ ದೇವಸ್ಥಾನದ ಟ್ರಸ್ಟ್ ಇಂದ ಮಾಡ್ತಾರೆ.
ಓಕೆ.
ಎರಡನೇ ವಾರ ಚನ್ನಸಂದ್ರದ ಗ್ರಾಮಸ್ಥರು ನಾವೆಲ್ಲ ಸೇರಿ ಇದನ್ನ ಇಡೀ ಊರೇ ಪ್ರತಿಯೊಬ್ರು ಸೇರಿ ನಾವು ಒಂದು ಪಂಚಾಯತಿ ಸೇರಿ ಯಜಮಾನರ ಮುಖಾಂತರ ಅದೆಲ್ಲಾನು ಡಿಸೈಡ್ ಮಾಡಿ ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತೇಳಿ ಊರಿನ ಪ್ರಮುಖರೆಲ್ಲ ಸೇರಿ ಮಾತಾಡಿ ಅದಕ್ಕೆ ಏನ್ ಖರ್ಚು ವೆಚ್ಚ ಬರುತ್ತೆ, ಏನೇನು ದಿನಸಿ ಐಟಮ್ಗಳೆಲ್ಲ ಬೇಕು ಅಂತೇಳಿ ತೀರ್ಮಾನ ತಗೊಂಡು ಪ್ರತಿ ಒಬ್ಬ ಮನೆಯಲ್ಲೂ ಬಹಳ ಉತ್ಸುಕವಾಗಿ ಮತ್ತೆ ಬಹಳ ಸಂತೋಷದಿಂದ ಈ ಒಂದು ಪರಿಗೆ ಯಾವುದೇ ಆದಂತ ತಕರಾರು ಇಲ್ದೇನೆ ಪ್ರತಿಯೊಬ್ರು ಸಹಕರಿಸ್ತಾರೆ ಚನ್ನಸಂದ್ರ ಗ್ರಾಮಸ್ಥರು.
ಹಾ. ಹೌದು ಹೌದು. ಹಾ ಹಾ. ಓಕೆ. ಹೌದು. ಹಾ. ಹೌದು. ಹೌದು ಸರ್. ಹೌದು.
ಹಾಗೆ ಇಲ್ಲಿ ಊಟ ಬಡಿಸುತ್ತಾವಿಂದ ಹಿಡಿದು ಮಾಡುತ್ತಾವಿಂದ ಹಿಡಿದು ಪ್ರತಿಯೊಬ್ರು ಪ್ರತಿಯೊಂದ್ ಮನೇಲೂ ಬಂದು ಎಲ್ಲಾರು ಬಡಿಸ್ತಾರೆ, ಎಲ್ಲಾರು ಆಗುವವರೆಗೂ ನಿಲ್ತಿರ್ತಾರೆ ಇರ್ತಾರೆ.
ಹಾ. ಓಕೆ.
ಹಾಗೆ ಮೂರನೇ ವಾರ ಬಂದು ಉಪ್ಪಿನಕೆರೆ ಗ್ರಾಮಸ್ಥರು ಮಾಡ್ತಾರೆ.
ಓಕೆ.
ಅದು ನೈಟಿ ಪ್ಲೇಸ್, ಅದು ಉಪ್ಪಿನಕೆರೆ ಸರ್ವೆ ನಂಬರ್ಗೆ ಸೇರಿರ್ತಕ್ಕಂಥ ದೇವಸ್ಥಾನ ಇದು.
ಓಕೆ.
ಆನಂತರ ದೊಡ್ಡದಾಗಿ ನಾಲ್ಕನೇ ವಾರ ನಗರಕೆರೆ ನಗರಕೆರೆ ಗ್ರಾಮದವರು ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ ಇಪ್ಪತ್ ಇಪ್ಪತ್ತೈದು ಸಾವಿರ ಜನಕ್ಕೆ ಒಂದು ಅನ್ನ ಸಂತರ್ಪಣೆ ಮಾಡ್ತಾರೆ ಕಡೆ ವಾರ.
ಹಾ. ಓಕೆ.
ಬಾರಿ ಜೋರಾಗಿ ಜನ ಸೇರಿರ್ತಾರೆ ಅವತ್ತು.
ಓಕೆ.
ಹಿಂಗಾಗಿ ಇದು ಸುಮಾರು ಒಂದ್ ಇಪ್ಪತ್ತು ವರ್ಷದಿಂದ ಈ ದೇವಸ್ಥಾನ ಯಾವಾಗ ಶುರು ಆಗ್ತೋ, ಕಟ್ಟಡ ಆಗಿ ದೇವಸ್ಥಾನ ಯಾವಾಗ ಶುರು ಆಯ್ತು ಅವತ್ತಿನಿಂದ ಒಂದ್ ಇಪ್ಪತ್ತು ವರ್ಷದಿಂದ ಈ ನಾಲ್ಕು ಊರಿನ ಜನಗಳು ಚಾಚು ತಪ್ಪದೆ ಒಂದ್ ವರ್ಷನೂ ಮಿಸ್ ಆಗದಂತೆ ಮಾಡ್ಕೊ ಬಂದಿದ್ದಾರೆ.
ಓಕೆ.
ಅದು ಯಾವುದೇ ಇಲ್ಲಿವರೆಗೂ ಯಾವುದೇ ಆದಂತ ಅಡಚಣೆಗಳಾಗಿಲ್ಲ, ತೊಂದರೆ ತೊಡಕುಗಳಾಗಿಲ್ಲ, ಎಲ್ಲಾನು ಸುಗಮವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ.
ಓಕೆ. Okay. Okay
Okay okay thank you sir.
Thank you thank you.
Sir ನಮಸ್ತೆ.
ಹಾ ನಮಸ್ತೆ, ಶಿವರಾಮಯ್ಯ ಅಂತ, ನಗರಕೆರೆ.
ನಿಮ್ಮ ಹೆಸರು ಸರ್? ಹಾ.
ನಾನು ನಗರಕೆರೆ ಗ್ರಾಮದವರು, ಮತ್ತೆ ವೈದ್ಯನಾಥಪುರ ಟ್ರಸ್ಟಿ ಕೂಡ ಆಗಿದ್ದೀನಿ.
ನೀವು ನಾಗರಿಕರೇ ಗ್ರಾಮದವರು? ಓಕೆ. ಹಾ.
ನಾವಿಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಇಲ್ಲಿ ಮ- ಆಷಾಢ ಮಾಸದಲ್ಲಿ ಪ್ರತಿ ನಾಲ್ಕು ವಾರನೂ ನಾಲ್ಕು ಊರ್ನೂರು ಒಂದೊಂದು ವಾರ ಇಟ್ಕೊಂಡ್ ಬರ್ತಾರೆ.
ಹಾ. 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 ಹಾ.
ಅದ್ರಲ್ಲಿ ಮೊದಲನೇ ವಾರ ನಮ್ಮ ಟ್ರಸ್ಟ್ ಇಂದ ಮಾಡ್ತೀವಿ.
ಹಾ.
ಎರಡನೇ ವಾರ ಚ- ಕೊನೆ ಹಂತದಲ್ಲಿ ನಾಲ್ಕನೇ ವಾರ ನಮ್ಮ ನಗರಕೆರೆ ಗ್ರಾಮಸ್ಥರು ಯಾವುದೇ ರಾಜಕೀಯ ಇಲ್ಲದೆ ಊರೆಲ್ಲ ಒಗ್ಗಟ್ಟಾಗಿ ಅವರೇ ಕಾಳು ಪರ ಅವರೇ ಕಾಳ್ದ ಊಟ ಬಡಿಸ್ತೀವಿ.
ಹ್ಮ್. ಹಾ. ಹೌದು. ಹಾ. ಓಕೆ.
ಎಲ್ಲ ಊರೆಲ್ಲ ಸಹಕರಿಸಿ ಕೊಡುವಂತಾರು ಒಂದೊಂದ್ ಕ್ವಿಂಟಲ್ ಅವರೇ ಕಾಳು ಕೊಡಿಸ್ತಾರೆ ಕೊಡ್ತಾರೆ.
ಒಂದೊಂದು ಕ್ವಿಂಟಲ್ ಕೊಡ್ತಾರೆ. ಓಕೆ.
ಇಲ್ದೇರು ಊರಿಂದ ಅಕ್ಕಿ ಹಸಿಟ್ಟು ಮತ್ತೆಲ್ಲ ಎತ್ಕೊಂಡು ಸಹಕರಿಸಿ ಇಪ್ಪತ್ತು ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಸರ್.
ಹಾ. ಹಾ. ಅದು ಬಂದು ಎಷ್ಟು ಸಾವಿರ ಜನಕ್ಕೆ ಮಾಡ್ತೀರಾ ಸರ್ ಅದು?
ನಮ್ದು ಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರ್ಬೋದು, ಸೇರ್ತಾರೆ ಅವರೇ ಕಾಳು.
ಇಪ್ಪತ್ತೈದು ಸಾವಿರ ಜನಕ್ಕೂ ಮಾಡ್ತೀರಾ ಅವರೆಕಾಳು ಊಟ. ಓಕೆ.
ಆ, ನಮಸ್ಕಾರ.
ಹಾ, ನಿಮ್ಮ ಹೆಸರು ಸರ್?
ಚಂದ್ರೇಗೌಡ, ಚನ್ನಸಂದ್ರ.
ಚನ್ನವೀರೇಗೌಡರು. ಹಾ ಸರ್, ನೀವು ಚನ್ನಸಂದ್ರದವರು. ಹಾ, ಹೇಳಿ ಸರ್ ನೀವು.
ಚನ್ನಸಂದ್ರ. ನಾವು ಚನ್ನಸಂದ್ರ ಮತ್ತೆ ಉಪ್ಪಿನಕೆರೆ, ನೆಗಿರ್ಕೆರೆ, ವೈದ್ಯನಾಥಪುರ ಎಲ್ಲ ಯಜಮಾನರು ಸಹ ಇಲ್ಲಿ ಸೇರಿ ಕುಂತ್ಕೊಂಡು ಒಂದು ಈ ಪಟ್ಲದಮ್ಮನ ದೇವಸ್ಥಾನದ ಸನ್ನಿಧಿಲಿ ಯಾವುದೇ ರೀತಿಲಿ ನಮ್ಗೆ ತೊಂದರೆ ಇರಬಾರ್ದು.
ಹಾ. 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 ಹೌದು. ಹೌದು.
ಊರಲ್ಲೇ ದನ ಕರ ಅಲ್ಲಿ ಜನ ಜನಕ ಅಲ್ಲಿ ಯಾವುದೇ ರೀತಿ ನಮ್ಗೆ ಯಾವುದೂ ತೊಂದರೆ ಆಗಿಲ್ಲ, ಎಲ್ಲ ಸುಖವಾಗಿದ್ದೀವಿ.
ಹೌದು. ಹೌದು.
ಈ ತಾಯಿ ನಂಬಿ ಇಲ್ಲಿ ಇಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ, ಇಪ್ಪತ್ತು ಇಪ್ಪತ್ತೈದರಿಂದ ಇವತ್ತು ಸಹ ನಡೆಸ್ತಾ ಇದೀವಿ.
ಓಕೆ. ಹಾ. ಓಕೆ.
ಈ ತಾಯಿ ಕೃಪೆಯಿಂದ ಎಲ್ಲರೂ ಸಹ ನಮ್ಮ ಸುತ್ತಹಳ್ಳಿಯಿಂದ ಯಾವುದೇ ಒಂದು ತೊಂದರೆ ಇಲ್ದೇನೆ ಆ ಒಳ್ಳೇದಾಗಿದೆ ಈ ದೇವರಿಂದ.
ಒಳ್ಳೆಯದಾಗಿದೆ. ಓಕೆ. ಓಕೆ, ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇರುವಂಥದ್ದು.
ಅದ್ದೂರಿಯಾಗಿ ಮಾಡ್ತಾರೆ.
ಸತೀಶ್ ಅಂತ ಚನ್ನಸಂದ್ರ ಗ್ರಾಮ.
ನಿಮ್ಮ ಹೆಸರು ಸರ್? ಹಾ.
ಸತೀಶ್ ಈಗ ಅವ್ರು ಹೇಳ್ದಂಗೆ ಪ್ರತಿ ವಾರ ಈ ಆಷಾಢ ಮಾಸದ ಪ್ರಯುಕ್ತ ಸತೀಶ್ ಅಂತ ಚನ್ನಸಂದ್ರ ಗ್ರಾಮ.
ಹಾ, ಓಕೆ. ಹೌದು. ಹಾ, ಹೇಳಿ ಸರ್. ಹಾ. ಹಾ.
ಈಗ ಅವ್ರು ಹೇಳ್ದಂಗೆ ಪ್ರತಿ ವಾರ ಈ ಆಷಾಢ ಮಾಸದ ಪ್ರಯುಕ್ತ ಪ್ರತಿ ವಾರನೂ ಪರ ನಡೆಯುತ್ತೆ.
ಹೌದು. ಹಾ. ಹಾ.
ಫಸ್ಟ್ ವಾರ ಒಂದು, ಎರಡನೇದು ನಮ್ಮೂರು, ಮೂರನೇದು ಉಪ್ಪಿನಕೆರೆ, ನಾಲ್ಕನೇದು ನಗರಕೆರೆ.
ಹಾ. ಓಕೆ.
ಈಗ ನಮ್ಮೂರ್ನಲ್ಲಿ ಮಾಡ್ತಾ ಇದ್ದಾರೆ.
ಹಾ.
ನಮ್ಮೂರ್ನಲ್ಲಿ ಮಾಡಿದ್ರೆ ಬೇರೆ ಊರಿದ ಯಾವುದೇ ಇದಿಲ್ಲ, ನಮ್ಮೂರ್ದೇ ಸ್ವತಃ ದವಸ ಧಾನ್ಯದಿಂದ ಹಿಡಿದು ಏನಿದೆ ಖರ್ಚು ವೆಚ್ಚ ಎಲ್ಲ ನಮ್ಮೂರ ಗ್ರಾಮಸ್ಥರೇ ಎಲ್ಲ ಹಾಕಿ ಈ ದಿನ ಪರ ಮಾಡ್ತಾರೆ.
ಹಾ. ಹಾ. ಎಲ್ಲವೂ ಕೂಡ ಚನ್ನಸಂದ್ರದವರೇ ಹಾಕಿರುವಂಥದ್ದು. ಹಾ. ಓಕೆ.
ಅದೇ ತರ ನೆಕ್ಸ್ಟ್ ಉಪ್ಪಿನ ಕೆರೆ ಇದೆ, ಅವರೇ ಯಾಕೆ ಮಾಡ್ತಾರೆ.
ಹಾ.
ನೆಕ್ಸ್ಟ್ ನೆಗರಿ ಕೆರೆ ಇದೆ, ಅದು ಅವ್ರ ಊರ್ನವರೇ ಮಾಡ್ತಾರೆ.
ಓಕೆ. ಓಕೆ.
ನಾಲ್ಕು ಊರ್ನವರು ಒಂದಿನ ಟ್ರಸ್ಟ್ ಬಿಟ್ರೆ ನಾಲ್ಕು ಊರ್ನವರು ಅವ್ರವ್ರೇ ಇದನ್ನ ಊರ್ನಲ್ಲಿ ಏನ್ ಬೇಕು ದವಸ ಧಾನ್ಯ ಎಲ್ಲ ಎತ್ತಿ ಪರ ಮಾಡ್ತಾರೆ.
ಓಕೆ.
ಅದ್ದೂರಿಯಾಗಿ ನಡೀತಾ ಇದೆ.
ಓಕೆ.
ಈ ದೇವಿ ಕೃಪೆ ಚೆನ್ನಾಗಿದೆ.
ಓಕೆ, ಇದು ಬಂದು ಎಷ್ಟು ಸಾವಿರ ಜನಕ್ಕೆ ಮಾಡ್ತಾರೆ ಸರ್ ಇದು?
ಯಾವ ಇವತ್ತಾ ಆರರಿಂದ ಎಂಟು ಸಾವಿರ ಜನ ಊಟ ಮಾಡ್ತಾರೆ ಊಟ ಮಾಡ್ತಾರೆ ಇವತ್ತು ಎಲ್ಲಾ ಗ್ರಾಮಕ್ಕೂ ಅನೌನ್ಸ್ ಮಾಡಿದೀವಿ.
ಆರಿಂದ ಎಂಟು ಸಾವಿರ ಜನ ಊಟ ಮಾಡ್ತಾರೆ. ಓಕೆ. ಅಕ್ಕಪಕ್ಕದಾಗ ಯಾವ್ಯಾವ ಗ್ರಾಮದಿಂದ ಇಲ್ಲಿ ಬರ್ತಾರೆ ಸರ್? ಮಾಡಿದ್ದೀರಾ? ಓಕೆ.
ಒಂದು ಆಟೋ ಕಳಿಸಿ ಇದು ಹಾಕಿ ಎಲ್ಲಾ ಗ್ರಾಮಕ್ಕೂ ಮಾಡಿದೀವಿ.
ಹಾ. ಹಾ.
ಮತ್ತೆ ಮದ್ದೂರು ಟೌನು ಎಲ್ಲಾ ಬರ್ತಾರೆ ಜನ.
ಹ್ಮ್. ಓಕೆ, ಅತಿ ಹೆಚ್ಚು ಜನಸಂಖ್ಯೆ ಚ- ಸೇರುವಂತ ಒಂದು ಚಾನ್ಸಸ್ ಇದೆ ಇಲ್ಲಿ.
ನಾವು ಇದೆ ಸಾಯಂಕಾಲ ಆರು ಗಂಟೆವರೆಗೂ ಊಟ ಬಡಿಸ್ತಾರೆ, ಎಲ್ಲಾ ಬರ್ತಾರೆ.
ಹ್ಮ್ ಹ್ಮ್.
ಎಲ್ಲೇ ಉದ್ಯೋಗಕ್ಕೆ ಹೋಗಿದ್ರು ಮುಗಿಸ್ಕೊಂಡು ಸಾಯಂಕಾಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ಹಾ. Okay, thank you sir.
ಖಂಡಿತ.
Okay.
ಸರ್ ನೋಡಿ ಸರ್, ಇವರು ಪ್ರತಿ ವರ್ಷ ನಗರಿಕರ್ ಗ್ರಾಮಸ್ಥರು ಪ್ರತಿ ಅಮಾವಾಸ್ಯೆನೂ ಇವರೇ ಶುಕ್ರವಾರ ಅನ್ನ ಮಾಡೋರು.
ಹಾ. ಹಾ. ಹಾ, ಯಾರು ಸರ್?
ಇಪ್ಪತ್ತು ಜನ ಟೋಟಲ್ ಇವರು ಸರ್ ನಗರಿಕರ ಎಲ್ಲಾರು ಕೂಡ ಒಂದ್ ಇಪ್ಪತ್ತೈದು ಜನ ಅವರೇ ಎಲ್ಲ ಫುಲ್.
ಎಲ್ಲ ಹಾ, ಎಲ್ಲರೂ ಕೂಡ. ಓಕೆ. ಹಾ. ನಗರಕೆರೆ ಗ್ರಾಮಸ್ಥರೇ ಎಲ್ಲ ಮಾಡೋದು.
ಹಾ, ಅನ್ನ ಮಾಡೋದೆಲ್ಲ ಅವರೇ ಫುಲ್.
ಓಕೆ.
ಇಡೀ ಪರದಲ್ಲೆಲ್ಲ ಮು- ಕೊನೆ ಪರದಲ್ಲಿ ಹತ್ತು ಕ್ವಿಂಟಾಲ್ ಅವರೆಕಾಳು, ಹತ್ತು ಕ್ವಿಂಟಾಲ್ ರಾಗಿ ಮುದ್ದೆ ಮಾಡೋರು ಎಲ್ಲ ಫುಲ್ ಇವರೇ.
ಹಾ. ಹಾ. ಓಕೆ, ಎಲ್ಲ ಈ ಇವರೇ ಮಾಡೋದೆಲ್ಲ.
ಇವರೇ ಮಾಡೋದೆಲ್ಲ ಫುಲ್. ರೈಸು, ಮುದ್ದೆ, ಅವರೆಕಾಳು, ಸಾಂಬಾರು ಎಲ್ಲ ಪ್ರತಿ ಇವರೇ.
ಹಾ. ಹಾ. ಹಾ.
ಯಾವ ಭಟ್ರನ್ನು ಕರ್ಸಲ್ಲ. ಅಲ್ಲಿ ಹೆಡ್ ಭಟ್ರು ಅವರೊಬ್ರು ನೋಡಿ ಅವ್ರೆ.
ಓಕೆ. ಹಾ.
ಬನ್ನಿ ಮುಂದಕ್ಕೆ ನೋಡಿ, ಇವರೇ ಹೆಡ್ ಭಟ್ರು.
ಹಾ. ಹಾ, ಇವರೇ ಮೇನ್ ಹೆಡ್ ಕುಕ್ ಇವರು.
ಮೈನ್ ಇವರೇ, main head Head ಇವರೇ.
Okay, main head. Okay. Okay, ಇವರೇ ಎಲ್ಲ ನಿಂತ್ಕೊಂಡು ಎಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬಂದು ಆಷಾಢದ ಎರಡನೇ ಶುಕ್ರವಾರ ನಡೆದ ಒಂದು ಆ, ಪ್ರಸಾದ ವಿನಿಯೋಗ. ಹಾಗೇನೆ ಇನ್ನು ಮುಂದಿನ ಶುಕ್ರವಾರ ಅಂದರೆ ಹನ್ನೊಂದನೇ ತಾರೀಕು ಕೂಡ ಇದೇ ರೀತಿ ನಡೆಯುತ್ತೆ. ಹಾಗೇನೆ ಹದಿನೆಂಟನೇ ತಾರೀಕು ಕೊನೆಯದಾಗಿ ನಗರಕೆರೆ ಗ್ರಾಮದಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ಏನೋ ಒಂದು ಅವರೆಕಾಳು ಮುದ್ದೆ, ಅನ್ನ ಸಾಂಬಾರು ಈ ಥರ ಒಂದು ಪ್ರಸಾದ ವಿನಿಯೋಗ ಇರುವಂಥದ್ದು. ಸೊ ನೀವೇನಾದರೂ ಮಂಡ್ಯ ಜಿಲ್ಲೆ ನಗರಕೆರೆ ಗ್ರಾಮ, Maddur taluk, ಸೊ ಇಲ್ಲೇನಾದರೂ ಇದ್ದರೆ ಹೋಗಿ ಆ ಒಂದು ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ದೇವಿ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Thanks for watching. Take care. Bye bye.